ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ಕಾರ್ಯಕ್ರಮ ನಿಮ್ಮ ಅನೇಕರಿಗೆ ಒಂದು ಯೇಸುಕ್ರಿಸ್ತನ ಬರೋಣಕ್ಕೆ ಸಿದ್ಧಪಡಿಸುವ ಕಾರ್ಯಕ್ರಮ. ಯಾಕಂದರೆ ಯೇಸುಕ್ರಿಸ್ತನ ಬರೋಣ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳ ಕುರಿತಾಗಿ ವಿಸ್ತಾರವಾಗಿ ಕಲಿಯುವಂಥ ಒಂದು ವಿಷಯವಾಗಿದೆ. ಈ ಎಲ್ಲ ಘಟನೆಗಳನ್ನು ನಾವು ಕಲಿಯುವಾಗ ನಮಗೊಂದು ಅರ್ಥವಾಗುವಂಥದ್ದು ಯೇಸುಕ್ರಿಸ್ತನ ಬರೋಣ ಶೀಘ್ರವಾಗಿದೆ ಎಂಬುದಾಗಿ. ಆದ್ದರಿಂದ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುವ ಮತ್ತು ಈ ಕಾರ್ಯಕ್ರಮದ ಕುರಿತಾಗಿ ಅನೇಕರಿಗೆ ಹೇಳಿರಿ, ಯಾಕಂದರೆ ಇದೊಂದು ಅನೇಕರ ಎಚ್ಚರಿಕೆಯ ಎಚ್ಚರಿಸುವಂಥ ಒಂದು ಕಾರ್ಯಕ್ರಮವಾಗಿರ್ತದೆ. ಅದರಿಂದ ಕೈ ಬಿಡಲ್ಪಡದೆ ಅನೇಕರು ಕರ್ತನ ರಾಜ್ಯಕ್ಕೆ ಸೇರಿಸಲ್ಪಡುವುದಕ್ಕಾಗಿ ಕೂಡ ನಾವು ನಮ್ಮ ಕಾ ಒಂದು ಒಂದು ಕಾರ್ಯವನ್ನು ಮಾಡುವ ಮಾಡುವರ ಆಗಿರೋ ಮಾಡುವವರಾಗಿರೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭಿಸ್ತೇವೆ. ನಮ್ಮ ಮಧ್ಯದಲ್ಲಿ ಈಗಾಗಲೇ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ದೇವಸೇವಕರಾದ ಪಾಸ್ಟರ್ ವಿ ಜೆ ಅಬ್ರಹಾಮರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಪಾಸ್ಟರ್ ಪ್ರೈಸರು.
ಪ್ರೈಸರ್.
ಲೋಟನ ಕಾಲಘಟ್ಟದ ಕುರಿತಾದಂಥ ವಿಷಯಗಳು ಈ ಕಾಲಘಟ್ಟದಲ್ಲಿ ಹೇಗೆ ಅದು ಇದೆ ಎಂಬುದಾಗಿ ನೀವು ತಿಳಿಸ್ತಾ ಇದ್ದೀರಿ. ಕಳೆದ ಸಂಚಿಕೆಯಲ್ಲಿ ನೀವು ಹೇಳ್ತಿದ್ದೀರಿ ಅನೈ ಅಜ್ಞಾನ ಮತ್ತು ಅನೈತಿಕತೆ, ಅಂದರೆ ಹೇಗೆ ಅಜ್ಞಾನದಿಂದ ಅನೈತಿಕೆ ಉಂಟಾಯಿತು, ಅಂದರೆ ಹೇಗೆ ಲೋಕದಲ್ಲಿ ಲೋಟನ ಸಂತತಿಯಲ್ಲಿ ಪಾಪ ಎಲ್ಲ ಉಂಟಾಯಿತು, ಅನೈತಿಕ ಅಜ್ಞಾನ ಇತ್ತು ಎಂಬುದಾಗಿ. ಇವತ್ತು ಯಾವ ಭಾಗದಲ್ಲಿ ನಮಗೆ ಹೇಳಿಕೆ ಬಯಸ್ತೀರಾ?
ಇವತ್ತು ಲೋಟನ ಹೆಂಡತಿ ಎಂಬಂಥ ಒಂದು ವಿಷಯದ ಆಧಾರದಲ್ಲಿ ಯಾವ ರೀತಿ ಆ ಕಾಲ ಮತ್ತು ಈ ಕಾಲಕ್ಕೆ ಒಂದು ಹೋಲಿಕೆ ಆಗ್ತದೆ ಮತ್ತು ಯೇಸು ಸ್ವಾಮಿ ಏನು ಹೇಳಿದ್ದಾರೆ ಎಂಬುದರ ಆಧಾರದಲ್ಲಿ ಕೆಲವೊಂದು ಸಂಗತಿಗಳನ್ನು ನೋಡುವಾಗ ನಮಗೆ ಕರ್ತನ ಬರೋಣಕ್ಕೆ ನಾವು ಸಿದ್ಧರಾಗಬೇಕು. ಯಾವ ರೀತಿಯಾಗಿ ಸಿದ್ಧತೆಗೆ ಅಡ್ಡಿಪಡಿಸುವ ಕಾರ್ಯಗಳಿದ್ದಾವೆ ಎಂಬುದನ್ನು ಎಚ್ಚರಿಕೆ ವಹಿಸಿ ಅದರಿಂದ ಪಾರಾಗುವುದಕ್ಕೂ ಕೂಡ ನಮಗೆ ಸಾಧ್ಯವಾಗ್ತದೆ. ಹಾಗಾಗಿ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ನಮ್ಮ ಮೂಲ ವಾಕ್ಯವನ್ನೇ ಓದಿಕೊಂಡು ನೆಕ್ಸ್ಟ್ ವಾಕ್ಯಕ್ಕೆ ಬರೋಣ. ಹದಿನೇಳನೇ ಅಧ್ಯಾಯ ಲೂಕನ ಸುವಾರ್ತೆ ಇಪ್ಪತ್ತೆಂಟನೇ ವಾಕ್ಯವನ್ನು ನಾವು ಮೂಲ ವಾಕ್ಯ ಓದಿಕೊಳ್ಳೋಣ.
ಮತ್ತು ಲೋಟನ ದಿವಸಗಳಲ್ಲಿ ನಡೆದ ಪ್ರಕಾರ ನಡೆಯುವುದು. ಅವರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಕೊಳ್ಳುತ್ತಿದ್ದರು, ಮಾರುತ್ತಿದ್ದರು, ನೆಡುತ್ತಿದ್ದರು, ಕಟ್ಟುತ್ತಿದ್ದರು. ಆದರೆ ಲೋಟನು ಸೊದೋಮ್ ಊರನ್ನು ಬಿಟ್ಟು ಹೋದ ದಿವಸದಲ್ಲಿ ಆಕಾಶದಿಂದ ಬೆಂಕಿ ಗಂಧಕಗಳು ಸುರಿದು ಅವರೆಲ್ಲರನ್ನು ನಾಶ ಮಾಡಿದವು.
ಸಾಕು. ಈಗ ನೋಡ್ತೇವೆ, ಲೋಟನ ದಿನಗಳಲ್ಲಿ ನಡೆದ ಹಾಗೆ ನಡೀತದೆ. ಅವರು ಏನೇನೋ ಮಾಡ್ತಾಯಿದ್ರು, ಎಲ್ಲ ತುಂಬ ವಿಷಯ ಬರೆದಿದ್ದುಂಟು. ಅವರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಕೊಳ್ಳುತ್ತಿದ್ದರು, ಮಾರುತ್ತಿದ್ದರು, ಕಟ್ಟುತ್ತಿದ್ದರು, ಅಥವಾ ನೆಡುತ್ತಿದ್ದರು, ಕಟ್ಟುತ್ತಿದ್ದರು, ಏನೇನೋ ತುಂಬ ಕೆಲಸ ಮಾಡ್ತಿದ್ರು. ಅಥವಾ ಅದೆಲ್ಲ ವ್ಯಾಖ್ಯಾನವಾಗಿ ಬರುವಾಗ ಬಹಳ ಈ ಕಾಲದಲ್ಲಿ ಅದರ ಬಗ್ಗೆ ನಾವು ವಿವರಣೆಯನ್ನು ನೋಡಿದ್ದೇವೆ. ನೆಡುವುದು, ಕಟ್ಟುವುದು, ಕೊಳ್ಳುವುದು, ಮಾರುವುದು, ತಿನ್ನುವುದು, ಕುಡಿಯುವುದು ಎಲ್ಲ ವಿಷಯ ನೋಡಿದ್ದೇವೆ. ಈಗ ಆ ಕಾಲದಲ್ಲಿ ಹೇಗಿತ್ತು ಎಂಬುದರ ಪ್ರಕಾರ ಯೇಸು ಸ್ವಾಮಿ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇದರ ಮುಂದುವರಿದು, ಇದು ಯೇಸು ಸ್ವಾಮಿ ಹೇಳಿದಂಥ ವಾಕ್ಯಗಳೇ. ಈಗ ಮುಂದುವರಿದು ಒಂದು ಮಾತನ್ನು ಹೇಳ್ತಿದ್ದಾರೆ, ನಮಗೆ ಓದಿಕೊಳ್ಳುವಂಥವರಾಗಿರೋಣ. ಅದೇ ನಮಗೆ ಮೂವತ್ತೊಂದು ಮೂವತ್ತೆರಡನ್ನು ಓದಿಕೊಳ್ಳುವಂಥವರಾಗಿ ಲೂಕನ ಸುವಾರ್ತೆ ಹದಿನೇಳನೇ ಅಧ್ಯಾಯ ಮೂವತ್ತೊಂದು ಮೂವತ್ತೆರಡು ಓದಿಕೊಳ್ಳೋಣ.
ಆ ದಿನಗಳಲ್ಲಿ ಮಾಳಿಗೆ ಮೇಲೆ ಇರುವವನು ಮನೆಯೊಳಗಿರುವ ತನ್ನ ವಸ್ತುಗಳನ್ನು ತೆಗೆದುಕೊಳ್ಳುವುದಕ್ಕೆ ಇಳಿದು ಬರಬಾರದು. ಅದೇ ಪ್ರಕಾರ ಹೊಲದಲ್ಲಿರುವವನು ಸಹ ತಿರುಗಿ ಹಿಂದಕ್ಕೆ ಬರ ಹೋಗಬಾರದು. ಲೋಟನ ಹೆಂಡತಿಯನ್ನು ನೆನಪಿಗೆ ತಂದುಕೊಳ್ಳಿರಿ.
ನೋಡಿ, ಲೋಟನ ಹೆಂಡತಿಯನ್ನು ನೆನಪಿಗೆ ತಂದುಕೊಳ್ಳ್ರಿ. ಈಗ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಯೇಸು ಸ್ವಾಮಿ, ಕರ್ತನ ಬರೋಣ, ಸಭೆ ಎತ್ತಲ್ಪಡೋಣ. ಅದೇ ಆ ಮೂವತ್ತೊಂದನೇ ವಾಕ್ಯ. ಆ ದಿನದಲ್ಲಿ ಮಾಳಿಗೆ ಮೇಲೆ ಇರುವವನು ಮನೆಯೊಳಗಿಂದ ತನ್ನ ವಸ್ತುವನ್ನು ತೆಗೆದುಕೊಳ್ಳುವುದಕ್ಕೆ ಇಳಿದು ಬರಬಾರದು. ಅದೇ ಪ್ರಕಾರ ಹೊಲದಲ್ಲಿ ಇರುವವನು ಸಹ ತಿರುಗಿ ಹಿಂದಕ್ಕೆ ಹೋಗಬಾರದು. ಈಗ ಇದಕ್ಕೆ ಕೆಲವೊಂದು ರೀತಿಯ ಅನ್ವಯಗಳು ಇದ್ದಾವೆ. ಒಂದು, Jerusalem ನಾಶವಾಗುವಂಥ ಒಂದು ಕಾಲದ ಕುರಿತಾಗಿ ಕೂಡ ಈ ವಾಕ್ಯದಲ್ಲಿ ಸೂಚನೆ ಯೇಸು ಸ್ವಾಮಿ ಕೊಡ್ತಾ ಇದ್ದಾರೆ. ಈ ಮುಖ್ಯವಾಗಿ ಇದು ಯೇಸು ಕ್ರಿಸ್ತನ ಮರಳಿ ಬರೋಣದ ಬಗ್ಗೆ ಇರುವಂಥ ಒಂದು ಸೂಚನೆ. ನಾವು ಅದಕ್ಕೆ ಇದಕ್ಕೆ ಬೇರೆ ಕೆಲಸಗಳಿಗೆ ನಿಲ್ಲಲಿಕ್ಕೆ ಸಾಧ್ಯವಾಗುವುದಿಲ್ಲ. ನಾವು ಹಾಗೆ ನಿಂತರೆ ಏನಾಗ್ತದೆ ನೋಡಿ, ಆ ಮೂವತ್ತ್ನಾಲ್ಕರಿಂದ ಓದ್ಕೊಳ್ಳಿ ಆವಾಗ, ಅಥವಾ ಮೂವತ್ತ್ಮೂರರಿಂದ ಮೂವತ್ತೇಳರವರೆಗೆ ಓದಿಕೊಳ್ಳೋಣ.
ತನ್ನ ಪ್ರಾಣವನ್ನು ದೊರಕಿಸಿಕೊಳ್ಳಬೇಕೆಂದಿರುವವನು ಅದನ್ನು ಕಳಕೊಳ್ಳುವನು, ಪ್ರಾಣವನ್ನು ಕಳಕೊಂಡವನು ಅದನ್ನು ರಕ್ಷಿಸಿಕೊಳ್ಳುವನು. ಆ ರಾತ್ರಿಯಲ್ಲಿ ಒಂದೇ ಮಂಚದ ಮೇಲೆ ಇಬ್ಬ ಇಬ್ಬರಿರುವರು, ಒಬ್ಬನು ತೆಗೆದುಕೊಳ್ಳಲ್ಪಡುವನು, ಒಬ್ಬನು ಬಿಡಲ್ಪಡುವನು. ಇಬ್ಬರು ಹೆಂಗಸರು ಒಂದೇ ಕುಲ್ ಕಲ್ಲಲ್ಲಿ ಬೀಸುತ್ತಿರುವರು, ಒಬ್ಬಳು ತೆಗೆದುಕೊಳ್ಳಲ್ಪಡುವಳು ಕೊಳ್ಳಲ್ಪಡುವಳು, ಮತ್ತೊಬ್ಬಳು ಬಿಡಲ್ಪಡುವಳು ಅಂದನು. ಆ ಈ ಮಾತಿಗೆ ಶಿಷ್ಯರು, ಸ್ವಾಮಿ,
ಸಾಕು. ಇಲ್ಲಿ ನೋಡ್ತೇವೆ, ಆ ರಾತ್ರಿಯಲ್ಲಿ ಒಂದೇ ಮಂಚದಲ್ಲಿ ಇಬ್ಬರು ಮಲಗಿರ್ತಾರೆ. ಒಬ್ಬ ವ್ಯಕ್ತಿ ಎತ್ತಲ್ಪಡ್ತಾನೆ, ಒಬ್ಬ ವ್ಯಕ್ತಿ ಕೈ ಬಿಡಲ್ಪಡುತ್ತಾನೆ ಅಥವಾ ಕೈ ಬಿಡಲ್ಪಡುತ್ತಾಳೆ. ಈಗ ಮತ್ತೆ ನಾವು ನೋಡ್ತಾ, ಇಬ್ಬರು ಹೆಂಗಸರು ಬೀಸುವ ಕಲ್ಲಲ್ಲಿ ಬೀಸ್ತಾ ಇರುವರು. ಒಬ್ಬ ವ್ಯಕ್ತಿ ಎತ್ತಲ್ಪಟ್ಟರೆ ಇನ್ನೊಬ್ಬ ವ್ಯಕ್ತಿ ಕೈ ಬಿಡಲ್ಪಡುವುದು. ಅಂದರೆ ಏನು ಟೋಟಲ್ ಆಗಿ ನಾವು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನ ಬರೋಣದ ಸಮಯ. ಈಗ ಯೇಸು ಕ್ರಿಸ್ತನ ಬರೋಣದ ಸಮಯ ಬಂದಾಗ, ಹತ್ತಿರವಾದಾಗ ಅಥವಾ ಬರೋಣದ ದಿನಗಳಲ್ಲಿ, ಹತ್ತಿರವಾದ ದಿನಗಳಲ್ಲಿ ಲೋಟನ ಒಂದು ಕಾಲ ನಾವು ನೆನೆಸಿಕೊಳ್ಳತಕ್ಕಂಥ ಕಾಲ ಎಂಬುದಾಗಿ, ಅಥವಾ ಲೋಟನ ಕಾಲದಲ್ಲಿ ನಡೆದ ಹಾಗೆ ಈ ಕಾಲದಲ್ಲಿ ಕೂಡ ನಡೆಯುವಂಥದ್ದಾಗಿರ್ತದೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಲೋಟನ ಹೆಂಡತಿಯನ್ನು ನೆನಪಿಗೆ ತಂದುಕೊಳ್ಳಿ, ಲೋಟನ ಹೆಂಡತಿಯನ್ನು ನೆನಪಿಗೆ ತಂದುಕೊಳ್ಳಿ. ನಮಗೆ ಆದಿಕಾಂಡ ಪುಸ್ತಕಕ್ಕೆ ನೇರವಾಗಿ ಬರುವಾಗ, ಆದಿಕಾಂಡ ಪುಸ್ತಕ ಅದರ ಹತ್ತೊಂಬತ್ತನೇ ಅಧ್ಯಾಯ ಅದರ ಹದಿನೇಳರಿಂದ ಇರುವಂಥ ವಾಕ್ಯ ಭಾಗವನ್ನು ಓದಿಕೊಳ್ಳುವಂಥ ಸಮಯದಲ್ಲಿ ಅದರ ಇಪ್ಪತ್ತಾರರವರೆಗೆ ಓದಿಕೊಳ್ಳೋಣ.
ಓ ಆತನು ಓಡಿ ಹೋಗು, ಪ್ರಾಣವನ್ನು ಉಳಿಸಿಕೊ, ಹಿಂದಕ್ಕೆ ನೋಡಬೇಡ, ಈ ಪ್ರದೇಶದೊಳಗೆ ಎಲ್ಲಿಯೂ ನಿಲ್ಲದೆ ಬೆಟ್ಟದ ಸೀಮೆಗೆ ಓಡಿ ಹೋಗು, ನಿನಗೂ ನಾಶ ಉಂಟಾದೀತು ಅಂದನು.
ಸಾಕು, ಈಗ ನಮಗೆ ಉಳಿದ ವಾಕ್ಯಗಳನ್ನು ಬೇಡ, ನೇರವಾಗಿ ಇಪ್ಪತ್ತಾರನೇ ವಾಕ್ಯಕ್ಕೆ ಬಂದುಬಿಡುವ.
ಎಲ್ಲ ಬೆಳೆಯನ್ನು ಹಾಳು ಮಾಡಿದನು. ಲೋಟನ ಹೆಂಡತಿ ಲೋಟನ ಹೆಂಡತಿ ಅವನ ಹಿಂದೆ ಬರುತ್ತಿರುವಾಗ ಹಿಂದಿರುಗಿ ನೋಡಿದ್ದರಿಂದ ಉಪ್ಪಿನ ಕಂಬವಾದಳು.
ಇಪ್ಪತ್ತಾರು. ಹ್ಞೂ ಈಗ ನೋಡಿ, ಇಲ್ಲಿ ನೋಡ್ತೇವೆ ಹದಿನೇಳನೇ ವಾಕ್ಯದಲ್ಲಿ, ಓಡಿ ಹೋಗು, ಪ್ರಾಣವನ್ನು ಉಳಿಸಿಕೋ, ಹಿಂದಕ್ಕೆ ನೋಡಬೇಡ, ಈ ಪ್ರದೇಶದೊಳಗೆ ಎಲ್ಲಿಯೂ ನಿಲ್ಲದೆ ಬೆಟ್ಟದ ಸೀಮೆಗೆ ಓಡಿ ಹೋಗು, ನಿನಗೂ ನಾಶ ಉಂಟಾದೀತು. ಈಗ ಲೋಟನಿಗೆ, ಕುಟುಂಬಕ್ಕೆ ದೇವರು ಹೇಳುತ್ತಿದ್ದಾರೆ, ನೀವು ಇಲ್ಲಿಂದ ನಡೆದುಕೊಂಡು ಹೋದರೆ ಆಗೋದಿಲ್ಲ, ನೀವೇನಾಗಬೇಕು, ಇಲ್ಲಿಂದ ಓಡಿ ಹೋಗಬೇಕು, ತಡ ಮಾಡಬಾರ್ದು, ತ್ವರೆ ಮಾಡಿ, ತಡ ಮಾಡದೆ ತ್ವರೆ ಮಾಡಿ, ಅಥವಾ ನೀವು ಓಡಿ ಹೋಗಿ ನಿಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಿ ಎಂಬುದು. ಆದರೆ ಇವರಿಗೆ ಓಡಿ ಹೋಗಬೇಕು, ಈಗ ಹಿಂದಕ್ಕೆ ಕೂಡ ನೋಡಬಾರ್ದು, ಕಂಡೀಷನ್ ಉಂಟು, ನೀವು ತಿರುಗಿ ನೋಡಬೇಡಿ, ನೀವು ಓಡಿ ಹೋಗಿ. ಅದು ಇವನ ರಿಕ್ವೆಸ್ಟ್ ಮೇರೆಗೆ ದೇವರ ಆ ಒಂದು ಪಟ್ಟಣವನ್ನು, ಚೋಗರ್ ಎಂಬ ಪಟ್ಟಣವನ್ನು, ಐದು ಪಟ್ಟಣ ದೇವರ ಲಿಸ್ಟಲ್ಲಿ ಇದ್ದಿದ್ದು ನಾಶ ಮಾಡಲಿಕ್ಕೆ, ಸೋದೋಮ್, ಗೊಮೋರ, ಚೆಬೋಯಿಮ್, ಅದ್ಮ ಮತ್ತು ಚೋಗರ್ ಎಂಬುದಾಗಿ. ಈತನ ಒಂದು ವಿನಂತಿಯ ಮೇರೆಗೆ ಆ ಸಣ್ಣ ಪಟ್ಟಣವನ್ನು ದೇವರು ಉಳಿಸಿದರು, ಅದು ಹಾಳಾಗಲಿಲ್ಲ. ಹಾಗಾದರೆ ಓಡಿ ಹೋಗಿ ಇವರು ತಡ ಮಾಡಲು ದೇವದೂತರು ಏನು ಮಾಡ್ತಾ ಇದ್ದಾರೆ, ಅವರ ಕೈ ಹಿಡಿದು ಅಲ್ಲಿ ನಾವು ನೋಡ್ತಾ ಇದ್ದಾರೆ ನೋಡ್ತಾ ಇದ್ದೇವೆ ಹದಿನಾರನೇ ವಾಕ್ಯದಲ್ಲಿ, ಅವನು ತಡ ಮಾಡಲು ಯೆಹೋವನು ಅವನನ್ನು ಕನಿಕರಿಸಿದ್ರಿಂದ ಆ ಮನುಷ್ಯರು ಅವನನ್ನು ಅವನ ಹೆಂಡತಿ ಮಕ್ಕಳನ್ನು ಕೈ ಹಿಡಿದು ಹೊರಗೆ ತಂದು ಊರಾಚೆ ಬಿಟ್ಟರು. ಕೈ ಹಿಡಿದು ಎಳಕೊಂಡು ಬಂದ ಹಾಗೆ. ಅವರಿಗೆ ಸೋದೋಮ್ ಬಿಡಲಿಕ್ಕೆ ಮನಸ್ಸಿಲ್ಲ. ಅವರು ಎಷ್ಟು ಸೋದೋಮಿನ ಮೇಲೆ ಪ್ರೀತಿ ಇಟ್ಬಿಟ್ಟಿದ್ರು, ಅವರಿಗೆ ಸೋದೋಮ್ ಬಿಡಲಿಕ್ಕೆ ಮನಸ್ಸಿಲ್ಲ. ಅರ್ಧ ಮನಸ್ಸಿನಿಂದ, ಒಲ್ಲದ ಮನಸ್ಸಿನಿಂದ ಲೋಟ ಸಿದ್ಧನಾದರೂ ಕೂಡ ಲೋಟನ ಹೆಂಡತಿ ಮಕ್ಕಳು ಸಿದ್ಧರಾಗ್ತಾ ಇಲ್ಲ. ಯಾಕಂದರೆ ಲೋಟನ ಹೆಂಡತಿ ಮಕ್ಕಳಿಗೆ ಸೋದೋಮ್ ಸರ್ವಸ್ವವಾಗಿತ್ತು. ಅವರು ಸೋದೋಮಿನ ಒಳಗೆ ಮಾತ್ರ ಇರಲಿಲ್ಲ, ಸೋದೋಮ್ ಅವರ ಒಳಗೆ ಕೂಡ ಇತ್ತು. ಈಗ ಸೋದೋಮ್ ಒಳಗೆ ಇದ್ದಿದ್ದರೆ ಸೋದೋಮಿನಿಂದ ಹೊರಗೆ ಬರಲಿಕ್ಕೆ ಆಗ್ತಿತ್ತು. ಆದರೆ ಇವರು ಮೂವರ ಒಳಗಡೆ ಸೋದೋಮ್ ಇತ್ತು, ಇವರಿಗೆ ತಾಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಾವು ಈಗಲೂ ಕೂಡ ನೋಡ್ತೇವೆ, ಎಲ್ಲಾದರೂ ಪ್ರಯಾಣ ಮಾಡಬೇಕಾದ್ರೆ ಮನೆಯಲ್ಲಿ ಹೆಣ್ಣು ಮಕ್ಕಳನ್ನು ರೆಡಿ ಮಾಡಿಸುವುದು ಸ್ವಲ್ಪ ಅವರಿಗೆ ಸ್ವಲ್ಪ ನಿಧಾನ. ಅವರು ಬಸ್ಸಿಗೆ ಇನ್ನೂ ಅರ್ಧ ಗಂಟೆ ಇದೆ, ನಮಗೆ ಬಸ್ ಸ್ಟ್ಯಾಂಡ್ ಮುಟ್ಟಬೇಕು. ಕೆಲವೊಮ್ಮೆ ಗಂಡಸರು ಬೇಗ ರೆಡಿಯಾಗಿ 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 ಕೊನೆಗೆ ಓಡೋಡಿ ಬಂದು ಬಸ್ಸನ್ನು ಹತ್ತುವಂಥ ರೀತಿ. ಅಥವಾ ಎಲ್ಲಾದರೂ ಪ್ರೋಗ್ರಾಮಿಗೆ ಹೋಗಬೇಕಾದ್ರೆ ಹತ್ತುವರೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತದೆ, ಆದರೆ ಅಲ್ಲಿಗೆ ಬರಬೇಕಾದ್ರೆ ಯಾವಾಗಲೂ ಸ್ಟಾರ್ಟ್ ಮಾಡಬೇಕು, ಸಿದ್ಧರಾಗಿ ಸಿದ್ಧರಾಗಿ ಸಿದ್ಧರಾಗಿ. ಮೂಲತಃ ಅವರು ನಿಧಾನ, ಎಲ್ಲರೂ ಅಂತಲ್ಲ, ಆದರೂ ಕೂಡ ಹೆಣ್ಣು ಮಕ್ಕಳು ಸ್ವಲ್ಪ ಸ್ಲೋ ಸಿದ್ಧರಾಗೋದ್ರಲ್ಲಿ.
ಸ್ಪಿರಿಚುವಲ್ ವಿಷಯದಲ್ಲಿ ಆಂತರಿಕ ಸಿದ್ಧತೆ ಅಲ್ಲ, ಬಾಹ್ಯ ಸಿದ್ಧತೆ. ಈಗ ಏನಾಗ್ತಾ ಇದೆ ಇಲ್ಲಿ, ಬಾಹ್ಯ ಸಿದ್ಧತೆಗಿಂತಲೂ ಮುಖ್ಯ ಆಂತರಿಕ ಸಿದ್ಧತೆ ಆಗಬೇಕು. ಸೋದೋಮ್ ಬಿಡಲಿಕ್ಕೆ ಹೃದಯಾಂತರಾಳದಿಂದ ಸಿದ್ಧತೆ ಉಂಟಾಗಬೇಕು. ಈಗ ಶಾರೀರಿಕ ಸಿದ್ಧತೆ ಏನಿಲ್ಲ, ಓಡೋದ್ರೆ ಸಾಕಲ್ಲಿಂದ, ಪಟ್ಟಣದಿಂದ ತಪ್ಪಿಸ್ಕೊಂಡ್ರೆ ಸಾಕು, ಹೇಳಿದ ಸ್ಥಳಕ್ಕೆ ಓಡೋದ್ರೆ ದೇವರವರಿಗೆ ಯಾವ ಕೇಡು ಬರಲಿಕ್ಕೆ ಬಿಡುವುದಿಲ್ಲ. ಆದರೆ ಆಂತರಿಕವಾಗಿ ಇವರು ಸಿದ್ಧರಾಗ್ತಾ ಇಲ್ಲ. ಲೋಟನ ಮಕ್ಕಳ ವಿಷಯದಲ್ಲಿ ಅವರ ಒಳಗಡೆ ಸೋದೋಮ್ ಇದ್ದದ್ರಿಂದಲೇ ಅವರು ಅನೈತಿಕ ಮಾರ್ಗದಲ್ಲಿ ಅತ್ಯಂತ ಕೆಟ್ಟ ಮಾರ್ಗವನ್ನೇ ಆರಿಸ್ಕೊಳ್ತಾರೆ. ಅನೈತಿಕತೆಯಲ್ಲಿ ಬಹಳಷ್ಟು ಮಾರ್ಗಗಳಿದ್ದಾವೆ, ಅನೈತಿಕ ಮಾರ್ಗಗಳು. ಆದರೆ ಇವರು ಅನೈತಿಕ ಮಾರ್ಗದಲ್ಲಿ ಅದು ಕೂಡ ಅದರಲ್ಲೇ ಅತಿ ಹೆಚ್ಚು ಕೆಟ್ಟದಾದಂಥ ಮಾರ್ಗವನ್ನು ಈ ಲೋಟನ ಇಬ್ಬರು ಹೆಣ್ಣು ಮಕ್ಕಳು ಆರಿಸ್ಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಅವರಿಗೆ ಸೋದೋಮಿನಿಂದ ಸಿಕ್ಕಂಥ ಟೀಚಿಂಗ್ ಆ ಥರವೇ ಆಗಿತ್ತು. ಸೋದೋಮಿನ ಬುದ್ಧಿ ಅಂದರೆ ಆ ಥರವೇ ಆಗಿರ್ತದೆ. ಸೋದೋಮ್ ಬಹಳ ಕೆಟ್ಟ, ನೀಚ ಅಥವಾ ಹೊಲಸು, ಅಸಹ್ಯ ಮಾರ್ಗವನ್ನು ಬೋಧಿಸುವಂಥ ಸ್ಥಳ. ನೋಡಿ, ನಾವು ನೋಡ್ತೇವೆ, ಅವರು ಅವರು ಸೋದೋಮಿನಿಂದ ಹೊರಗೆ ಬಂದಿದ್ದಾರೆ. ಇವರು ಊರಾಚೆಗೆ ಹಿಡಿದುಕೊಂಡು ಹೋಗಿ ಬಿಟ್ಟಿದ್ದಾರೆ. ಇವರು ಹಾಗೀಗೆ ಹೋಗಲಿಲ್ಲ ಸೋದೋಮಿನಿಂದ. ಇವರು ಫುಲ್ ತಡ, ಅಲ್ಲಿ ರೆಡಿ ಆಗೋದು, ಇಲ್ಲಿ ರೆಡಿ ಆಗೋದು, ಅದನ್ನು ಹಚ್ಚುವುದು, ಇದನ್ನು ಹಚ್ಚುವುದು, ಓಡೋಗೋದಿದ್ರೂ ಕೂಡ ಸ್ವಲ್ಪ ಏನಾದರೂ ಅಲಂಕಾರ ಮಾಡದೆ ಹೋಗ್ಲಿಕ್ಕಾಗಲ್ಲ. ಏನೇನೋ ಮಾಡಿದ್ದಾರೆ. ಅದನ್ನು ತಗೊಳ್ಳೋದು, ಇದನ್ನು ತಗೊಳ್ಳೋದು, ಇಂಥ ಹೊತ್ಕೊಂಡು ಹೋಗ್ಬೇಕು, ಈಗ ಓಡಿ ಹೋಗ್ಬೇಕು. ಓಡಿ ಹೋಗೋದ್ರೊಳಗೆ ಸ್ವಲ್ಪ ಬೆಳ್ಳಿ, ಸ್ವಲ್ಪ ಬಂಗಾರ, ಸ್ವಲ್ಪ ಅಲಂಕಾರ ವಸ್ತುಗಳು, ಸ್ವಲ್ಪ ಪರ್ಫ್ಯೂಮ್ಗಳು ಏನೇನು ತೊಗೊಂಡಿದ್ದಾರೆ ಗೊತ್ತಿಲ್ಲ. ಏನು ತಗೊಂಡ್ರೂ ಕೂಡ ಅವ್ರಿಗೆ ಉಳಿದಿದ್ದೆಲ್ಲ ಅಲ್ಲೇ ಉಂಟು, ಸೋದೋಮ್ ಪಟ್ಟಣದಲ್ಲೇ ಉಂಟು. ಅದಕ್ಕೆ ಮನಸ್ಸು ಒಪ್ತಾ ಇಲ್ಲ, ಸತ್ರು ಇಲ್ಲೇ ಸಾಯ್ತೇನೆ. ಇನ್ನು ಭಾಳಷ್ಟು ಜನರಿಗೆ ಇದೆಲ್ಲ ಸುಮ್ಮನೆ ಈ ದೇವರ ಸೇವಕರುಗಳೆಲ್ಲ ಹೇಳ್ತಾನೆ ಇರ್ತಾರೆ, ಶಿಕ್ಷೆ ಬರ್ತದೆ, ಅದು ಬರ್ತದೆ, ಇದು ಬರ್ತದೆ, ಅಂತ್ಯಕಾಲ ಅಂತ ಇವರು ಹೆದರಿಸ್ತಾನೆ ಇದ್ದಾರೆ. ಅಂತ್ಯಕಾಲ ಬರ್ತದೆ, ಕಡೆ ಕಾಲ ಬರ್ತದೆ, ಯೇಸು ಬರ್ತಾರೆ. ಸ್ಟಡಿ ಸ್ಟಾರ್ಟ್ ಮಾಡಿ ತುಂಬ ವರ್ಷ ಆಯಿತು, ನಡೀತಾನೆ ಉಂಟು, ಇನ್ನೂ ಬಂದಿಲ್ಲ. ಹೀಗೆ ಹೇಳೋರು ಕೂಡ ಇದ್ದಾರೆ. ಎಷ್ಟು ವರ್ಷದಿಂದ ನಾನು ಈ ಸಂಗತಿಗಳನ್ನು ಸ್ಟಡಿ ಮಾಡ್ತಾನೇ ಇದ್ದೇನೆ, ಈಗ ಬರ್ತಾನೇ ಉಂಟು, ಹೊಸ ಹೊಸ ಸ್ಟಡಿ ಬರ್ತಾನೆ ಉಂಟು, ಎದುರಿಸ್ತಾನೇ ಇದ್ದಾರೆ. ಹೀಗೆ ಹೇಳೋರು ಇದ್ದಾರೆ. ಆದರೆ ಒಂದು ವಿಷಯ ನೆನೆಸಿಕೊಳ್ಳೋದಾಗ ನಮ್ಮ ಗಳಿಗೆಯಲ್ಲಿ ಅಂತ್ಯ ಬರ್ತದೆ, ಯೇಸು ಬರ್ತಾರೆ, ಸಭೆ ಎತ್ತಿಕೊಳ್ತಾರೆ.
ಗಳಿಗೆ
ಕೊನೆಗೆ ಏನಾಗ್ತಾ ಇದೆ, ಇವ್ರನ್ನ ಬಲವಂತವಾಗಿ ಹಿಡಿದು ಎಳೆದು ಊರ ಹೊರಗೆ ಬಿಟ್ಟರು. ಮತ್ತೆ ಹೇಳ್ತಿದ್ದಾರೆ, ಆ ಬೆಟ್ಟಕ್ಕೆ ಓಡಿ ಹೋಗ್ರಿ ಅಥವಾ ಆ ಸ್ಥಳಕ್ಕೆ ಓಡಿ ಹೋಗ್ರಿ, ಹಿಂದಿರುಗಿ ನೋಡಬೇಡಿ ಎಂಬುದಾಗಿ. ಲೋಟ ಓಡ್ತಾನೆ, ಲೋಟ ಓಡ್ತಾನೆ, ಅವನು ಹಿಂದಿರುಗಿ ನೋಡೋದಿಲ್ಲ. ಲೋಟನ ಹೆಣ್ಣು ಮಕ್ಕಳು ಓಡ್ತಾರೆ, ಅವರು ಹಿಂದಿರುಗಿ ನೋಡಲಿಲ್ಲ. ಅವರ ಒಳಗಡೆ, ಲೋಟನ ಹೆಣ್ಣು ಮಕ್ಕಳ ಒಳಗಡೆ ಸೋದೋಮ್ ಇದ್ದರೂ ಕೂಡ ಅವರು ಹಿಂದಿರುಗಿ ನೋಡಲಿಲ್ಲ, ಆ ಪ್ರಾಣಭಯದಿಂದ ಓಡಿ ಹೋಗ್ತಾರೆ.
ಪ್ರಾಣದ ಮೇಲೆ ಪ್ರಾಣದ ಮೇಲೆ ಭಯ.
ಆದರೆ ಲೋಟನ ಹೆಂಡತಿಗೆ ನೋಡದೇ ಇರಲಿಕ್ಕೆ ಆಗಲಿಲ್ಲ. ನೋಡಿ, ಅದನ್ನೇ ನಾವು ನೋಡ್ತೇವೆ ಇಪ್ಪತ್ತಾರನೇ ವಾಕ್ಯದಲ್ಲಿ, ಲೋಟನ ಹೆಂಡತಿ ಅವನ ಹಿಂದೆ ಬರುತ್ತಿರುವಾಗ ಹಿಂದಿರುಗಿ ನೋಡಿದ್ದರಿಂದ ಉಪ್ಪಿನ ಕಂಬವಾದಳು, ತಿರುಗಿ ನೋಡಿದಳು. ಇದು ಇಲ್ಲಿಗೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಆದಂಥ ಘಟನೆ. ಇವತ್ತಿಗೆ ಕೂಡ ಹೋಲಿ ಲ್ಯಾಂಡ್ ಟೂರಿಗೆ ಹೋಗುವಂಥವರು ಆ ಉಪ್ಪಿನ ಕಂಬವನ್ನು ನೋಡಿಕೊಂಡು ಬರ್ತಾರೆ. ಅದು ಉಪ್ಪಿನ ಕಂಬ. ಈಗ ಆ ಉಪ್ಪಿನ ರೀತಿಯಲ್ಲಿ ಮನುಷ್ಯ ಸ್ತ್ರೀ ಇದ್ದ ಹಾಗೆ ಕಾಣಿಸದಿದ್ದರೂ ಅದು ಉಪ್ಪಿನ ಕಂಬ ಎಂಬುದಾಗಿ ವಾಕ್ಯ ಹೇಳ್ತದೆ. ಇವತ್ತಿಗೆ ಕೂಡ ಅದು ಅಲ್ಲಿ ಉಂಟು, ನೋಡಿಕೊಂಡು ಬರುವವರಿದ್ದಾರೆ. ಎಷ್ಟೋ ಇದುವರೆಗೆ ಲಕ್ಷಾಂತರ ಜನನೋ ಕೋಟ್ಯಂತರ ಜನ ನೋಡಿದ್ದಾರೆ. ಇವತ್ತು ಕೂಡ ಹೋಗಿ ನೋಡ್ತಾ ನೋಡಿಕೊಂಡು ಬರ್ತಾರೆ. ಮತ್ತು ಯೇಸು ಸ್ವಾಮಿ ಹೊಸ ಒಡಂಬಡಿಕೆಯಲ್ಲಿ ಹೇಳ್ತಾ ಇದ್ದಾರೆ, ಲೋಟನ ಹೆಂಡತಿಯನ್ನು ನೆನೆಸಿಕೊಳ್ಳ ನೆನೆಸಿಕೊಳ್ಳಿ, ಹಿಂತಿರುಗಿ ನೋಡಬೇಡಿ ಎಂಬುದಾಗಿ. ದೇವ್ರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನೋಡಿ, ಆ ಸಂಗತಿಗಳಿಗೆ ಬರೋದಕ್ಕಿಂತ ಮುಂಚೆ ಇನ್ನೊಂದು ವಾಕ್ಯವನ್ನು ಕೂಡ ನಾವು ನೋಡಿಕೊಳ್ಳುವಂಥವರಾಗಿರೋಣ. ಸೆಕೆಂಡ್ ಪೀಟರ್ ಎರಡು ಪೇತ್ರ ಎರಡನೇ ಅಧ್ಯಾಯಕ್ಕೆ ಬರುವಂಥವರಾಗಿರೋಣ. ಎರಡು ಪೇತ್ರ ಎರಡನೇ ಅಧ್ಯಾಯ ಅದರ ಆರರಿಂದ ಎಂಟರವರೆಗಿನ ವಾಕ್ಯ ಓದಿಕೊಳ್ಳೋಣ.
ಆತನು ಸೊದೋಮ್ ಗೊಮೋರ ಪಟ್ಟಣಗಳನ್ನು ಸುಟ್ಟು ಬೂದಿ ಮಾಡಿ ಮುಂದೆ ಭಕ್ತಿಹೀನರಿ ಭಕ್ತಿಹೀನರಾಗಿ ಬದುಕುವವರ ಗತಿ ಇಂಥದ್ದೆಂದು ಸೂಚಿಸುವುದಕ್ಕಾಗಿ ಅವುಗಳಿಗೆ ನಾಶನವನ್ನು ವಿಧಿಸಿದನು. ಆದರೆ ಆ ಅಧರ್ಮಿಗಳ ನಾಚಿಕೆಟ್ಟ ನಡತೆಗೆ ವೇದನೆಗೊಂಡಿದ್ದ ನೀತಿವಂತನಾದ ಲೋಟನು ತಪ್ಪಿಸಿದನು. ಆ ನೀತಿವಂತನು ಅವರ ನಡುವೆ ಇದ್ದುಕೊಂಡು ಅವರ ಅನ್ಯಾಯ ಕೃತ್ಯಗಳನ್ನು ನೋಡುತ್ತಾ ಕೇಳುತ್ತಾ ಅವುಗಳ ನಿಮಿತ್ತ ದಿನೇ ದಿನೇ ತನ್ನ ನೀತಿಯುಳ್ಳ ಆತ್ಮದಲ್ಲಿ ಬಹಳವಾಗಿ ಕರಕರೆಗೊಂಡನು.
ಈಗ ನೋಡ್ತೇವೆ ಅಲ್ಲಿ ಏನೇನಿತ್ತು. ಆ ಸೋದೋಮ್ ಗೋಮೋರಗಳನ್ನು ದೇವರು ಸುಟ್ಟು ಬೂದಿ ಮಾಡ್ತಾರೆ. ಅಲ್ಲಿ ಇದ್ದಂಥವ್ರು ಏನಿದ್ದರು? ಭಕ್ತಿಹೀನರಾಗಿದ್ದರು. ಮತ್ತು ನಾವು ಮುಂದೆ ನೋಡ್ತಾ ಇದ್ದೇವೆ, ಅಧರ್ಮಿಗಳಾಗಿದ್ದರು, ನಾಚಿಕೆಗಟ್ಟ ಕೆಲಸ ಮಾಡುವವರಾಗಿದ್ದರು. ನೋಡಿ, ಒಂದು ಭಕ್ತಿಹೀನರು, ಅಧರ್ಮಿಗಳು, ಮತ್ತು ನಾವು ನೋಡ್ತೇವೆ ನಾಚಿಕೆಗಟ್ಟ ಕೆಲಸಗಳನ್ನು ಮಾಡುವವರಾಗಿದ್ದರು. ಮತ್ತು ಮುಂದೆ ನೋಡ್ತೇವೆ ಆ ನೀತಿವಂತನು ಅವರ ನಡುವೆ ಇದ್ದುಕೊಂಡು ಅವರ ಅನ್ಯಾಯ ಕೃತ್ಯಗಳನ್ನು ನೋಡುತ್ತಾ, ನೋಡಿ ಅಲ್ಲಿ ಏನೇನೆಲ್ಲ ಮಾಡುವವರಿದ್ದಾರೆ. ನಾಚಿಕೆಗಟ್ಟ ಕೆಲಸ ಮಾಡುವವರು, ಅಧರ್ಮಿಗಳು, ಭಕ್ತಿಹೀನರು, ಅನ್ಯಾಯ ಮಾಡುವವರು. ಇನ್ನು ಬೇರೆ ಕಡೆಗಳಲ್ಲಿ ನೋಡ್ತೇವೆ ದುಷ್ಟರು, ಸಲಿಂಗಕಾಮಿಗಳು, ನೋಡಿ ಅಜ್ಞಾನಿಗಳು, ವಿಜ್ಞಾನಿಗಳಂತ ಹೇಳಿದರೂ ಕೂಡ ಏನಾಗಿದ್ದಾರೆ? ಅಜ್ಞಾನಿಗಳು. ಈ ರೀತಿ ಇಷ್ಟೆಲ್ಲ ತುಂಬಿದಂಥ ಸ್ಥಳ. ಲೋಟ ಅವನಿಗೆ ನೇರವಾಗಿ ದೇವರ ದರ್ಶನ ಇಲ್ಲದಿದ್ದರೂ ಕೂಡ ಅವನು ಅಬ್ರಹಾಮನ ಹಿಂಬಾಲಿಸಿದ್ದ. ಅವನು ಅದಕ್ಕಾಗಿಯೇ ಆ ಒಂದು ಕಾರಾನ್ ಪಟ್ಟಣದಿಂದ ಅವನು ಅಬ್ರಹಾಮನ ಹಿಂದೆ ಬಂದಿದ್ದ. ಇರ್ಬೋದು, ಅಬ್ರಹಾಮ ಹಿಂಬಾಲಿಸಿದಂಥ ದೇವರು ಸತ್ಯ ದೇವರಾಗಿರ್ಬೋದು. ಅವನಿಗೆ ಆ ನಂಬಿಕೆ ಇತ್ತು.
ಯಾಕಂದರೆ ಅವರ ಕುಟುಂಬಗಳೆಲ್ಲ ದೇವರನ್ನ ಹಿಂಬಾಲಿಸಿದಂಥ ಕುಟುಂಬಗಳಾಗಿರಲಿಲ್ಲ. ಆ ಕಾಲದಲ್ಲಿ ಇನ್ನೂ ನೋಹ ಬದುಕಿದ್ರು ಅನ್ನುವಂಥದ್ದು ಚರಿತ್ರೆಯ ಸಂಗತಿ. ಆದರೆ ಭಾಷೆ ಬೇರೆಯಾಗಿತ್ತು. ಅಜ್ಜನ ಅಜ್ಜನ ಮುತ್ತಜ್ಜ ಈ ರೀತಿ ಹೇಳತಕ್ಕಂಥ ರೀತಿಯಲ್ಲಿ ನೋಹ ಬದುಕಿದ್ದರು. ಆದರೆ ಆ ನೋಹ ಬದುಕಿದ್ದರೂ ನೋಹನ ಭಾಷೆ ಇವರಿಗೆ ಅರ್ಥ ಆಗ್ತಿತ್ತೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಭಾಷಾ ಭೇದ ಉಂಟಾಗಿತ್ತು. ನೋಹ ನೋಹನ ಮಗ shame ಬದುಕಿದ್ದಂಥ ಕಾಲ, ಭಕ್ತರ ಬದುಕಿದ್ದಂಥ ಕಾಲ. ಆದರೆ ಮಕ್ಕಳೆಲ್ಲ ದೇವರನ್ನ ಬಿಟ್ಟು ಹೋಗಿ ವಿಗ್ರಹಾರಾಧಕರಾಗಿದ್ದರು. ಈಗ ನಾವು ನೋಡ್ತೇವೆ, ಲೋಟ ಅಬ್ರಹಾಮನನ್ನು ಹಿಂಬಾಲಿಸಿ ಬಂದಿದ್ದ. ಈಗ ಏನಾಗಿದೆ, ನ್ಯಾಯ ತೀರ್ಪಿನ ದಿನಗಳಲ್ಲಿ ಲೋಟನಿಗೆ ಕೂಡ ದೇವದೂತರ ದರ್ಶನವಾಯಿತು, ದೇವರ ದರ್ಶನವಾಯಿತು. ಆತ ಪರವಾಗಿಲ್ಲ, ಅಬ್ರಹಾಮನ ಥರ ಅಷ್ಟು ಇಲ್ಲದಿದ್ದರೂ ಕೂಡ ಆತ ಒಬ್ಬ ನೀತಿವಂತನಾಗಿದ್ದ. ಆತ ಆ ಉಳಿದವರ ದುಷ್ಕೃತ್ಯಗಳನ್ನು ನೋಡಿ ವೇದನೆಗೊಂಡಿದ್ದ. ಆತ ಸೋದೋಮಿನ ಒಳಗೆ ಇದ್ದರೂ ಕೂಡ ಪೂರ್ತಿ ಸೋದೋಮ್ ಆತನ ಒಳಗಡೆ ಹೊಕ್ಕಿಕೊಂಡಿರಲಿಲ್ಲ. ನೋಡಿ, ಸೋದೋಮಿನ ಒಳಗಡೆ ಇರುವಂಥವರ ಒಳಗಡೆ ಸೋದೋಮ್ ಬಂದುಬಿಟ್ರೆ ಆಮೇಲೆ ಸೋದೋಮಿನ ಜನರು ಮಾಡುವಂಥ ತಪ್ಪು ಎಂಬುದಾಗಿ ಕಾಣೋದಿಲ್ಲ. ನಾವು ಕೆಲವೊಮ್ಮೆ ಸೋದೋಮ್ ಪಟ್ಟಣದಲ್ಲಿ ಇದ್ದರೂ ಸೋದೋಮ್ ನಮ್ಮೊಳಗೆ ಹೋಗ್ಲಿಕ್ಕೆ ನಾವು ಬಿಡಲಿಲ್ಲ ಅಂದರೆ ಸೋದೋಮಿನ ಜನ ಮಾಡುವಂಥ ತಪ್ಪು ಎಂಬುದು ನಮ್ಗೆ ಗೊತ್ತಾಗ್ತದೆ. ಆದರೆ ಸೋದೋಮಿನ ಜನರು ಮಾಡುವಂಥ ತಪ್ಪು ಅಂತ ಯಾಕೆ ಕೆಲವೊಮ್ಮೆ ಗೊತ್ತಾಗೋದಿಲ್ಲ? ನಮ್ಮ ಒಳಗಡೆ ಕೂಡ ಸೋದೋಮ್ ಹೊಕ್ಕಿಕೊಂಡು ಬಿಟ್ಟರೆ ನಮಗೆ ನಾವು ಮಾಡುವಂಥದ್ದು ತಪ್ಪು ಎಂಬುದು ಗೊತ್ತಾಗೋದಿಲ್ಲ. ಈಗ ಆ ಲೋಟನ ಇಬ್ಬರು ಮಕ್ಕಳ ಒಳಗಡೆ ಸೋದೋಮ್ ಹೊಕ್ಕಿಕೊಂಡಿತ್ತು. ಅವರು ಸೋದೋಮ್ನಿಂದ ಓಡಿ ಬಂದಿದ್ದಾರೆ ನಿಜ. ಆದರೆ ಸೋದೋಮ್ ನಾಶವಾದರೂ ಇವರ ಒಳಗಿನ ಸೋದೋಮ್ ನಾಶವಾಗಿರಲಿಲ್ಲ. ಆ ಸೋದೋಮ್ ಬೆಂಕಿಯಿಂದ ನಾಶವಾಗಿದ್ದರು, ಒಳಗಿನ ಸೋದೋಮ್ ನಾಶವಾಗಿರಲಿಲ್ಲ. ಒಳಗಿನ ಸೋದೋಮ್ ಇಟ್ಕೊಂಡು ಕೊನೆಗೆ ಅವರು ಅನ್ಯಾಯದ ಮಾರ್ಗ, ಅಜ್ಞಾನದ ಮಾರ್ಗ, ವ್ಯಭಿಚಾರದ ಮಾರ್ಗ, ಅದು ಕೂಡ ಏನಂತ ಹೇಳ್ಬೋದು, ಮೋಸದಲ್ಲಿ ಮೋಸದಲ್ಲಿ ವ್ಯಭಿಚಾರ, ಅದು ಆ ರೀತಿ ಅನ್ಯಾಯದ ಮಾರ್ಗವನ್ನು ಅವರು ಹಿಡಿತಾ ಇದ್ದಾರೆ. ಆದರೆ ಲೋಟನ ಹೆಂಡತಿಯ ವಿಷಯ ಏನು ಅಂತ ಹೇಳಿದರೆ, ಇದೊಂದು ಬಹಳ ದೊಡ್ಡ ಸೂಚನೆ, ವಾರ್ನಿಂಗ್. ಯೇಸುಸ್ವಾಮಿ ಹೇಳ್ತಿದ್ದಾರೆ, ಆ ದಿನಗಳು ಹೇಗಿರ್ತವೆ, ಸಭೆ ಎತ್ತಲ್ಪಡುವಂಥ ದಿನಗಳು. ಅಲ್ಲಿ ಒಬ್ಬರು ಎತ್ತಲ್ಪಡ್ತಾರೆ, ಒಬ್ಬರು ಕೈ ಬಿಡಲ್ಪಡ್ತಾರೆ. ಒಂದೇ ಮಂಚದಿಂದ ಒಬ್ಬರು ಎತ್ತಲ್ಪಡ್ತಾರೆ, ಒಬ್ಬರು ಕೈ ಬಿಡಲ್ಪಡ್ತಾರೆ. ಒಂದೇ ಬೀಸುವ ಕಲ್ಲಿನ ಮುಂದಿನಿಂದ ಒಬ್ಬರು ಎತ್ತಲ್ಪಡ್ತಾರೆ, ಒಬ್ಬರು ಕೈ ಬಿಡಲ್ಪಡ್ತಾರೆ. ಈ ರೀತಿ ಒಂದು ಕಾಲ. ಹಾಗಾಗಿ ನೀವು ಲೋಟನ ಹೆಂಡತಿಯನ್ನು ನೆನೆಸಿಕೊಳ್ಳಿ. ಲೋಟನ ಹೆಂಡತಿ ಬಿಟ್ಟು ಬಂದವುಗಳ ಮೇಲೆ ಏನು ಮಾಡ್ತಿದ್ದಾಳೆ? ಮನಸ್ಸಿಟ್ಟಿದ್ದಾಳೆ. ತಿರುಗಿ ಹೋಗಲಿಕ್ಕೆ ಅವಳಿಗೆ ಹಾತೊರಿತಾ ಇದ್ದಾಳೆ. ಅವಳಿಗೆ ನಾನು ಹೊರಟು ಹೋಗತಕ್ಕ ಸ್ಥಳದ ಮೇಲೆ ಪ್ರೀತಿ ಇಲ್ಲ, ನನ್ನನ್ನು ಹೊರಡಿಸಿದಂಥ ದೇವರ ಮೇಲೆ ಪ್ರೀತಿ ಇಲ್ಲ, ತಾನು ಬಿಟ್ಟು ಬಂದಂಥ ಸೋದೋಮಿನ ಮೇಲೆ ಮತ್ತು ಅಲ್ಲಿನ ಹಣದ ಮೇಲೆ ಅವಳು ಪ್ರೀತಿ ಇಟ್ಟಿದ್ದಾಳೆ. ನೋಡಿ, ನಮಗೆ ಇಬ್ರಿಯ ಪತ್ರಿಕೆಗೆ ಬರುವಾಗ ಅಲ್ಲಿ ವಾಕ್ಯ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಭಾಳ ಸುಂದರವಾಗಿ ಪವಿತ್ರಾತ್ಮ ಬರೀತಾ ಇದ್ದಾನೆ. ಇಬ್ರಿಯ ಪತ್ರಿಕೆ ಅದರ ಹನ್ನೊಂದನೇ ಅಧ್ಯಾಯಕ್ಕೆ ಬರುವಂಥವರಾಗಿರೋಣ. ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯವನ್ನು ನೋಡುವಂಥ ಸಮಯದಲ್ಲಿ ಅದರಲ್ಲಿ ವಾಕ್ಯಗಳನ್ನು ನಾವು ಓದಿಕೊಳ್ಳೋಣ. ಹದಿನಾಲ್ಕನೇ ವಾಕ್ಯಗಳ ಮುಂದೆ ಓದಿಕೊಳ್ಳೋಣ.
ಇಂಥ ಮಾತುಗಳನ್ನಾಡುವವರು ತಾವು ಸ್ವದೇಶವನ್ನು ಹುಡುಕುವರೆಂಬರ್ಥವನ್ನು ವ್ಯಕ್ತಪಡಿಸುತ್ತಾರೆ. ತಾವು ಹೊರಟು ಬಂದಿದ್ದ ದೇಶದ ಮೇಲೆ ಮನಸ್ಸಿಟ್ಟವರಾಗಿದ್ದರೆ ತಿರುಗಿ ಅಲ್ಲಿಗೆ ಹೋಗುವುದಕ್ಕೆ ಅವರಿಗೆ ಯಾವಾಗಲೂ ಅವಕಾಶವಿತ್ತು. ಆದರೆ ಅವರು ಪರಲೋಕವೆಂಬ ಉತ್ತಮ ದೇಶವನ್ನು ಹಾರೈಸುವವರು. ಅದರಿಂದ ಆದದರಿಂದ ದೇವರು ಅವರ ದೇವರೆನ್ನಿಸಿಕೊಳ್ಳುವುದಕ್ಕೆ ನಾಚಿಕೆಕೊಳ್ಳದೆ ಅವರಿಗೋಸ್ಕರ ಪಟ್ಟಣವನ್ನು ಸಿದ್ಧ ಮಾಡಿದ್ದಾನೆ.
ಈಗ ನೋಡಿ, ಅಲ್ಲಿ ನೋಡ್ತೇವೆ, ಇಂಥ ಮಾತುಗಳನ್ನು ಆಡುವವರು ತಾವು ಸ್ವದೇಶವನ್ನು ಹುಡುಕುವರೆಂಬ ಅರ್ಥವನ್ನು ವ್ಯಕ್ತಪಡಿಸುತ್ತಾರೆ. ಈಗ ಅಬ್ರಹಾಮ ಅದರ ಹಿಂದೆಯೇ ಬರೆದಿದ್ದುಂಟು ಎಂಟು ಒಂಬತ್ತು ಹತ್ತನೇ ವಾಕ್ಯಗಳಲ್ಲಿ. ಅಬ್ರಹಾಮ, ಇಸಾಕ್, ಯಾಕೋಬರು ಅವರೊಂದು ಸ್ವದೇಶವನ್ನು ಹುಡುಕೋರಾಗಿದ್ದರು. ದೇವರು ತಾನೇ ಕಟ್ಟಿದಂಥ ಶಾಶ್ವತ ಅಸ್ತಿವಾರವುಳ್ಳಂಥ ಪಟ್ಟಣವನ್ನು ಹುಡುಕೋರಾಗಿದ್ದರು. ಅವರು ಅದಕ್ಕೆ ಇಲ್ಲಿ ಗುಡಾರವಾಸಿಗಳಾಗಿ, ಪಟ್ಟಣವಾಸಿಗಳು ಆಗಲಿಲ್ಲ, ಒಳ್ಳೆ ಕಟ್ಟಡವಾಸಿಗಳು ಆಗಲಿಲ್ಲ, ಪಟ್ಟಣನೂ ಇಲ್ಲ ಕಟ್ಟಡನೂ ಇಲ್ಲ, ಗುಡಾರವಾಸಿಗಳಾಗಿದ್ದರು. ಅವರಿಗೆ ಗೊತ್ತಿತ್ತು ಪರಲೋಕದಲ್ಲಿ ನಮಗೊಂದು ಒಳ್ಳೆಯ ಗುಡಾರ, ಒಳ್ಳೆಯ ಒಂದು ಕಟ್ಟಡ, ಒಂದು ಮನೆ ಸಿಗ್ತದೆ, ದೇವರೇ ಕಟ್ಟಿದ ಮನೆ ಸಿಗ್ತದೆ. ಆದರೆ ಇವನು ಭಕ್ತಿ ಇತ್ತು, ನೀತಿವಂತನಾಗಿದ್ದ ನಿಜ. ಅವನಿಗೆ ನೇರ ದರ್ಶನ ಸಿಗದಿದ್ದರೂ ಅಬ್ರಹಾಮನ ದರ್ಶನದ ಮೇಲೆ ಅವನು ಬಂದಿದ್ದ. ಈಗ ನೆಕ್ಸ್ಟ್ ಕೊನೆ ಕಾಲದಲ್ಲಿ ಅವನಿಗೆ ದರ್ಶನ ಸಿಕ್ಕಿದೆ. ನ್ಯಾಯ ತೀರ್ಪಿನ ಕಾಲ ಬಂದಾಗ ಆತನಿಗೆ ದರ್ಶನ ಸಿಕ್ತು, ಅವನು ಅದರಲ್ಲಿ ಬಲಗೊಂಡಿದ್ದಾನೆ. ಆದರೆ ನಾವು ನೋಡ್ತಾ ಇದ್ದೇವೆ, ಅವನ ಹೆಂಡತಿ ಮತ್ತು ಮಕ್ಕಳಿಗೆ ಆ ದರ್ಶನ ಬರಲಿಲ್ಲ. ಅವರು ಹೊರಟು ಬಂದ ದೇಶದ ಮೇಲೆ ಮನಸ್ಸಿಟ್ಟವರಾಗಿದ್ದರು, ಎಲ್ಲಿಂದ ಬಿಟ್ಟು ಬಂದರು. ಅದಕ್ಕೆ ಇವತ್ತು ನಾವು ನೋಡ್ತೇವೆ, ತುಂಬ ಜನ ಹೇಳ್ತಾರೆ, ನಾನು ಹಿಂದೆ ಅಲ್ಲಿದ್ದಿದ್ರೆ ನಾನು ಇಲ್ಲಿ ಬಂದು ಸಿಕ್ಕಾಕೊಂಡಿದ್ದೇನೆ ಅಂತ ಹೇಳೋರು ಕೂಡ ಇದ್ದಾರೆ. ಅಲ್ಲಿದ್ದಿದ್ರೆ ಸೇಡಿಗೆ ಸೇಡು ತೀರಿಸ್ಬೋದಾಗಿತ್ತು, ಜಗಳ ಮಾಡ್ಬೋದಾಗಿತ್ತು, ತೋಳ್ಬಲವನ್ನು ಪ್ರಯೋಗಿಸಬಹುದಾಗಿತ್ತು, ಮಸಲ್ ಪವರ್ ತೋರಿಸ್ಬೋದಾಗಿತ್ತು, ಇಂಕಿಲಾಬ್ ಜಿಂದಾಬಾದ್ ಮಾಡ್ಬೋದಾಗಿತ್ತು. ಆದರೆ ಇಲ್ಲಿ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ಅನೇಕರು ನಂಬಿಕೆಗೆ ಬಂದು ವರ್ಷಗಳಾದ ನಂತರ, ಎಷ್ಟೋ ವರ್ಷಗಳಾದ ನಂತರ ಕೂಡ ಮರಳಿ ಹೋದವರಿದ್ದಾರೆ. ಯಾಕಂದರೆ ಹೊರಟು ಬಂದ ದೇಶ ಬಿಟ್ಟು ಬಂದಂಥದ್ದು ಕೆಲವೊಮ್ಮೆ ಒಳ್ಳೆಯದಾಗಿ ಅವರಿಗೆ ಕಾಣಿಸ್ತಾ ಉಂಟು ಮರಳಿ ಹೋಗಲಿಕ್ಕೆ. ಆದರೆ ಲೋಟನ ಲೋಟನಿಗೆ ಆ ರೀತಿ ಮನಸ್ಸಿಲ್ಲದಿದ್ರು ಲೋಟನ ಹೆಂಡತಿಯೊಳಗೆ ಅದೇ ವಿಚಾರವಿತ್ತು. ಹಾಗಾಗಿ ನಾವು ನೋಡ್ತಾ ಇದ್ದೇವೆ, ತಾವು ಹೊರಟು ಬಂದಿದ್ದ ದೇಶದ ಮೇಲೆ ಮನಸ್ಸಿಟ್ಟವರಾಗಿದ್ದರೆ ತಿರುಗಿ ಅಲ್ಲಿಗೆ ಹೋಗೋದಕ್ಕೆ ಅವರಿಗೆ ಯಾವಾಗಲೂ ಅವಕಾಶವಿತ್ತು. ಅವಳಿಗೆ ಆ ಹೊರಟು ಬಂದ ಸ್ಥಳದ ಮೇಲೇ ಮನಸ್ಸಿತ್ತು, ಸೋದೋಮಿನ ಮೇಲೆ ಮನಸ್ಸಿತ್ತು ಎಂಬುದಾಗಿ. ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳುವಂಥ ಸಮಯದಲ್ಲಿ ನಮಗೆ ಲೂಕನ ಸುವಾರ್ತೆಗೆ ಬರೋಣ. ಒಂಬತ್ತನೇ ಅಧ್ಯಾಯ ಅರವತ್ತೆರಡನೇ ವಾಕ್ಯ ಓದಿಕೊಳ್ಳೋಣ.
ಯೇಸು ಅವನಿಗೆ, ಯಾವನಾದರೂ ನೇಗಿಲ ಮೇಲೆ ಕ ತನ್ನ ಕೈಯನ್ನು ಕೈಯನ್ನು ಹಾಕಿ ಹಿಂದಕ್ಕೆ ನೋಡಿದರೆ ಅವನು ದೇವರ ರಾಜ್ಯಕ್ಕೆ ತಕ್ಕವನಲ್ಲವೆಂದು ಹೇಳಿದನು.
ಈಗ ನೋಡ್ತೇವೆ, ಯೇಸು ಸ್ವಾಮಿ ಹೇಳುತ್ತಿದ್ದಾರೆ, ನೇಗಿಲ ಮೇಲೆ ಕೈಯನ್ನು ಹಾಕಿ ಹಿಂದಕ್ಕೆ ನೋಡಿದರೆ ಅವನು ದೇವರ ರಾಜ್ಯಕ್ಕೆ ತಕ್ಕವನಲ್ಲ.
ನೋಡಿ, ಅದರ ಹಿಂದೆ ಕೆಲವೊಂದು ಉದಾಹರಣೆಗಳನ್ನು ನೋಡ್ತೇವೆ. ಒಬ್ಬ ಬಂದು, ಸ್ವಾಮಿ ನೀನು ಎಲ್ಲಿಗೆ ಹೋದರೂ ಕೂಡ ನಾನು ನಿನ್ನನ್ನು ಹಿಂಬಾಲಿಸ್ತೇನೆ. ಯೇಸು ಸ್ವಾಮಿ ಹೇಳ್ತಾರೆ, ನರಿಗಳಿಗೆ ಗುದ್ದುಗಳಿವೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಗೂಡುಗಳಿವೆ, ಆದರೆ ಮನುಷ್ಯ ಕುಮಾರನಿಗೆ ತಲೆ ಇಡುವಷ್ಟು ಸ್ಥಳ ಇಲ್ಲ. ನೆಕ್ಸ್ಟ್ ಒಬ್ಬ ಬಂದು ಹೇಳ್ತಾ ಇದ್ದಾನೆ, ನಾನು ನಿನ್ನ ಹಿಂಬಾಲಿಸ್ತೇನೆ, ಆದರೆ ಅವನಿಗೆ ಬೇರೆ ವಿಚಾರಗಳಿದ್ದಾವೆ. ಆತ ಹೇಳ್ತಿದ್ದಾನೆ, ನಾನು ನನ್ನ ತಂದೆಯ ಉತ್ತರ ಕ್ರಿಯೆಗಳನ್ನು ಮಾಡಿ ಬರುವಂತೆ ನನಗೆ ಅಪ್ಪಣೆ ಆಗಬೇಕು. ನೋಡಿ, ಇನ್ನೊಬ್ಬ ಹೇಳ್ತಾ ಇದ್ದಾನೆ, ನೋಡಿ, ಮನೆಯವರಿಗೆ ಹೇಳಿ ಬರುವುದಕ್ಕೆ ನನಗೆ ಅಪ್ಪಣೆಯಾಗಬೇಕು. ಒಂದು ಮನೆ ಇದ್ದ ಪಕ್ಷದಲ್ಲಿ ನಿನ್ನ ಹಿಂಬಾಲಿಸ್ತೇನೆ ಎಂಬಂಥ ರೀತಿಯಲ್ಲಿ ಒಬ್ಬ ಹೇಳ್ತಿದ್ದಾನೆ, ನೀನು ಎಲ್ಲಿಗೆ ಹೋದರೂ ಕೂಡ ನಿನ್ನ ಹಿಂಬಾಲಿಸ್ತೇನೆ. ಅವನ ಒಳಗಡೆ ಯೇಸು ಸ್ವಾಮಿ ಸಂಗಡ ಇದ್ದರೆ ಒಳ್ಳೆ ಮನೆ ಸಿಗ್ತದೆ, ಒಳ್ಳೆ ಸುಖವಾದಂಥ ಜೀವನ ಆಗಬಹುದು ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾರೆ. ನರಿಗಳಿಗೆ ಗುದ್ದುಗಳಿವೆ, ಹಾರಾಡ ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಗೂಡುಗಳಿದ್ದಾವೆ, ಮನುಷ್ಯಕುಮಾರನಿಗೆ ತಲೆ ಇಡುವಷ್ಟು ಜಾಗ ಇಲ್ಲ. ಇನ್ನೊಬ್ಬನ ವಿಚಾರ ಏನು ಅಂತ ಹೇಳಿದರೆ, ಮೊದಲು ಉತ್ತರ ಕ್ರಿಯೆ, ನಂತರ ಯೇಸುವನ್ನು ಹಿಂಬಾಲಿಸುವುದು. ತಂದೆಯ ಉತ್ತರ ಕ್ರಿಯೆ ಮಾಡುವಂಥ ತಪ್ಪು ಎಂಬುದಾಗಿ ಅಲ್ಲ. ಭಾಳ ಜನ ಸಾವು, ಉತ್ತರ ಕ್ರಿಯೆ, ಲೌಕಿಕ ಕಾರ್ಯಗಳಿಗೆ ಹೆಚ್ಚು ಒತ್ತು ಕೊಡುವವರಾಗಿದ್ದಾರೆ, ದೇವರಿಗೆ ಒತ್ತು ಕೊಡುವುದಿಲ್ಲ. ಅವನಿಗೆ ಹೇಳ್ತಾರೆ, ಸತ್ತವರು ತಮ್ಮ ಸತ್ತವರ ಉತ್ತರ ಕ್ರಿಯೆ ಮಾಡಲಿ, ನೀನು ನನ್ನ ಹಿಂಬಾಲಿಸ. ಅವನು ಹಿಂಬಾಲಿಸಿದನೋ ಇಲ್ಲವೋ ನಮಗೆ ಗೊತ್ತಿಲ್ಲ. ಮತ್ತೊಬ್ಬ ಹೇಳ್ತಿದ್ದಾನೆ, ಮನೆಯವರಿಗೆ ಹೇಳಿ ಬರುವುದಕ್ಕೆ ಅಪ್ಪಣೆಯಾಗಲಿ, ಆಮೇಲೆ ಹಿಂಬಾಲಿಸ್ತಾನೆ. ಮನೆಯವರಿಗೆ ನಾನು ನೋಡಿ ಎಲ್ಲ ಬಿಟ್ಟು ಯೇಸುವನ್ನು ಹಿಂಬಾಲಿಸ್ತಾ ಇದ್ದೇನೆ, ಯೇಸುವಿನ ಶಿಷ್ಯನಾಗ್ತಾ ಇದ್ದೇನೆ, ಮನೆಯವರು ಒಪ್ಪಿಗೆ ಕೊಡ್ತಾರೆ ಅಂತ ನಾವು ನೆನೆಸಿಕೊಳ್ಳುವುದೇ ಬೇಡ. ಮನೆಯವರು ಒಪ್ಪಿಗೆ ಕೊಡುವುದೇ ಇಲ್ಲ. ಲೋಕದಲ್ಲಿ ಬೇರೆ ಎಲ್ಲಕ್ಕೂ ಒಪ್ಪಿಗೆ ಸಿಕ್ಕರೆ ಸಿಗ್ತದೆ, ಆದರೆ ಕುಟುಂಬದಿಂದ ಯೇಸುವನ್ನು ಹಿಂಬಾಲಿಸಲಿಕ್ಕೆ ಮಾತ್ರ ಒಪ್ಪಿಗೆ ಸಿಗುವಂಥದ್ದು ಬಹಳ ಕಡಿಮೆ. ಮತ್ತು ಕರ್ತನನ್ನು ಹಿಂಬಾಲಿಸುವಂಥ ಒಳ್ಳೆಯ ಕುಟುಂಬವಾಗಿದ್ದರೆ ಅವರಿಂದ ಒಪ್ಪಿಗೆ ಸಿಗ್ಬೋದು, ಆದರೆ ಬಹುತೇಕ ಕುಟುಂಬಗಳಿಂದ ಒಪ್ಪಿಗೆ ಸಿಗುವುದಿಲ್ಲ. ಆಗ ಯೇಸು ಸ್ವಾಮಿ ಹೇಳ್ತಿದ್ರೆ, ನೇಗಿಲಿಗೆ ಕೈ ಹಚ್ಚಿ ತಿರುಗಿ ನೋಡುವವನು ನನ್ನ ಹಿಂದೆ ಬರಲಿಕ್ಕೆ ಯೋಗ್ಯನಲ್ಲ. ಯೇಸುವನ್ನು ಹಿಂಬಾಲಿಸುವಂಥವನು ತಿರುಗಿ ನೋಡಬಾರ್ದು. ಆದರೆ ಯೇಸು ಸ್ವಾಮಿ ಯಾಕೆ ಲೋಟನ ಹೆಂಡತಿ ಬಗ್ಗೆ ಹೇಳ್ತಿದ್ದಾರೆ? ಲೋಟನ ಹೆಂಡತಿ ಅಷ್ಟು ದೊಡ್ಡ ಕರೆ ಸಿಕ್ಕು, ಅಷ್ಟು ದೊಡ್ಡ ನಾಶನದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಕನಿಕರದಿಂದ ಅವಕಾಶ ಸಿಕ್ಕರು. ಲೋಟನ ಹೆಂಡತಿಯ ಪ್ಲಸ್ ಪಾಯಿಂಟಿನಿಂದ, ಸ್ವಭಾವದಿಂದ ಸಿಕ್ಕಂಥ ಅವಕಾಶವಾಗಿರಲಿಲ್ಲ. ಅದು ಲೋಟನ ಮೂಲಕ, ಅದು ಅಬ್ರಹಾಮನ ಮೂಲಕ ಲೋಟನಿಯು, ಲೋಟನ ಮೂಲಕ ಲೋಟನ ಹೆಂಡತಿಗೆ ಸಿಕ್ಕಂಥ ಒಂದು ಕೃಪೆ, ಪಾರಾಗುವುದಕ್ಕೆ ಸಿಕ್ಕಂಥ ಕೃಪೆ, ರಕ್ಷಣೆ ಹೊಂದುವುದಕ್ಕೆ ಸಿಕ್ಕ ಕೃಪೆ, ನಾಶದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಿಕ್ಕ ಕೃಪೆ. ಆದರೆ ಅವಳು ಅದನ್ನು ಕಳೆದುಕೊಳ್ತಾ ಇದ್ದಾಳೆ, ತಿರುಗಿ ನೋಡಿ ಕಳೆದುಕೊಳ್ತಾ ಇದ್ದಾಳೆ.
ತಿರುಗಿ ನೋಡು ಅಂತ ಹೇಳಿದರೆ ಏನು? ಅಯ್ಯೋ, ನನ್ನದೆಲ್ಲ ನಾಶವಾಗ್ತಾ ಉಂಟು, ನಾನು ಹೋಗುವ ಸ್ಥಳದಲ್ಲಿ ನನಗೇನೂ ಇಲ್ಲ, ನನ್ನದೆಲ್ಲ ಇರುವಂಥದ್ದು ಬಿಟ್ಟು ಬಂದ ಸ್ಥಳದಲ್ಲಿ. ಅದು ಅವಳ ವಿಚಾರ. ಆದರೆ ದೇವರು ನಮ್ಮಿಂದ ಏನು ಬಯಸ್ತಾ ಇದ್ದಾನೆ? ಬಿಟ್ಟು ಬಂದಂಥದ್ದು ಏನೂ ಅಲ್ಲ, ಕೇವಲ ಕಸ ಪೌಲನ ಭಾಷೆಯಲ್ಲಿ. ಆದರೆ ಮುಂದೆ ಇರುವಂಥದ್ದು ಶ್ರೇಷ್ಠವಾದದ್ದು. ಆ ಮುಂದೆ ಇರುವಂಥದ್ದು ಅತಿ ಶ್ರೇಷ್ಠವಾದದ್ದು, ಅತಿ ಪಾವನವಾದದ್ದು, ಅತಿ ಬೆಲೆ ಬಾಳುವಂಥದ್ದು, ಅತ್ಯಂತ ಪ್ರಮುಖವಾದದ್ದು, ಅದು ಸದಾಕಾಲ ಉಳಿಯುವಂಥದ್ದು. ಆ ಮುಂದಿನವುಗಳನ್ನು ಹಿಡಿಯುವುದಕ್ಕೆ ಎದೆ ಬೊಗ್ಗಿದವನಾಗಿ ನಾನು ಓಡ್ತಾ ಇದ್ದೇನೆ. ಇವರಿಗೆ ದೇವರು ಹೇಳಿದರು, ನೀವು ಓಡಿ ಹೋಗಿ. ಇವರು ಕೂಡ ಆ ಮುಂದೆ ಹಿಡಿಯುವುದಕ್ಕೆ ಎದೆ ಬೊಗ್ಗಿದವರಾಗಿ ಓಡಬೇಕಿತ್ತು. ಆದರೆ ಇವಳು ಹಾಗೆ ಓಡದೆ, ಅಯ್ಯೋ ನಾನೆಲ್ಲ ಕಳ್ಕೊಳ್ತಾ ಇದ್ದೇನೆ, ನನ್ನದೆಲ್ಲ ಹೋಯಿತು, ಯಾಕೆ ಅಲ್ಲಿಗೆ ಹೋಗಬೇಕು, ಅಲ್ಲಿ ಹೋಗಿ ಏನು ಮಾಡೋದು, ಇನ್ನು ಹೇಗೆ ಬದುಕಲಿ, ನನ್ನದೆಲ್ಲ ಇರುವಂಥದ್ದು ಸೋದೋಮ್ನಲ್ಲಿ. ಈ ವಿಚಾರ. ಅದಕ್ಕೆ ಈ ಕಡೆಯ ಕಾಲ ಹೇಗಿರ್ತದೆ ಅಂತೇಳಿದರೆ, ಈ ರೀತಿ ತಿರುಗಿ ನೋಡುವವರು ಬಹಳ ಇರ್ತಾರೆ, ಬರ್ತಾರೆ, ತುಂಬ ಜನ ಬರ್ತಾರೆ ಸಭೆಗೆ, ಹಣಕ್ಕಾಗಿ, ಆಸ್ತಿಗಾಗಿ, ಮದುವೆಗಾಗಿ, ಸೌಖ್ಯಕ್ಕಾಗಿ ತುಂಬ ಜನ ಬರ್ತಾರೆ. ಆದರೆ ಕೆಲವರು ಮಾತ್ರ ಹಿಂತಿರುಗಿ ನೋಡದೆ ಗುರಿಯ ಕಡೆಗೆ ಮಾತ್ರ ನೋಡಿ ಓಡುವವರಾಗಿದ್ದಾರೆ. ಹಾಗಾಗಿ ಯೇಸು ಸ್ವಾಮಿ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ, ಲೋಟನ ಹೆಂಡತಿಯನ್ನು ನೆನಪಿಗೆ ತಂದುಕೊಳ್ಳಿ, ತಿರುಗಿ ನೋಡಿ ಹಾಳಾಗಬೇಡಿ, ನಿಮ್ಮ ಮನಸ್ಸು ಮುಂದೆ ಇರಲಿ, ಹಿಂದೆ ಇರುವುದು ಬೇಡ. ನಿಮ್ಮ ಮನಸ್ಸು ಪರಲೋಕದ ಕಡೆಗೆ ಹೋಗಲಿ, ಮನಸ್ಸು ಮೇಲಿರುವಂಥವುಗಳ ಮೇಲೆ ಮನಸ್ಸಿಡ್ರಿ, ಭೂ ಸಂಬಂಧವಾದವುಗಳ ಮೇಲೆ, ಸೋದೋಮ್ ಸಂಬಂಧವಾದವುಗಳ ಮೇಲೆ ಮನಸ್ಸಿಡಬೇಡ್ರಿ. ಆದರೆ ಕಡೆಯ ಕಾಲದಲ್ಲಿ ಲೋಟನ ಹೆಂಡತಿಗಾದಂಥ ಪರಿಸ್ಥಿತಿ ತುಂಬ ಜನರಿಗೆ ಆಗ್ತದೆ. ಹಾಗಾಗಿ ಎಚ್ಚರವಾಗಿರಿ. ಲೋಟನ ಹೆಂಡತಿಯ ಥರ ನೀವು ಉಪ್ಪಿನ ಕಂಬವಾಗಿ ಅನೇಕರ ಮುಂದೆ ಕೈ ಬಿಡಲ್ಪಟ್ಟವರು ಎಂಬಂಥ ಒಂದು ಟೈಟಲಿಗೆ ನೀವು ಗುರಿಯಾಗಿ ಅಥವಾ ಟೈಟಲ್ ಉಳ್ಳವರಾಗಿ ಇಲ್ಲಿ ಕಳೆದುಕೊಳ್ಳಬೇಡಿ. ನೀವು ಮುಂದಕ್ಕೆ ನೋಡುತ್ತಾ ಓಡಿರಿ ಮತ್ತು ಯೇಸು ಕ್ರಿಸ್ತನ ಬರಣದಲ್ಲಿ ಎತ್ತಲ್ಪಡ್ರಿ ಎಂಬುದಾಗಿ ಈ ಸ್ವಾಮಿ ನಮಗೆ ಎಚ್ಚರಿಸ್ತಾ ಇದ್ದಾರೆ. ನೋಡಿ, ಬಹಳ ಸ್ಪಷ್ಟವಾಗಿ ಲೋಟನ ಕಾಲದ ಸಂಗತಿಗಳು ಇವತ್ತು ನಮ್ಮ ಮಧ್ಯದಲ್ಲೇ ನಡೀಲಿಕ್ಕೆ ಪ್ರಾರಂಭವಾಗಿದ್ದಾವೆ. ಅನೇಕರು ಹಿಂಬಾಲಿಸ್ತಾರೆ, ಅರ್ಧ ದಾರಿಗೆ ತಿರುಗಿ ನೋಡಿ ಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲಿ ಸಿಗಬೇಕಾದ ಆಸ್ತಿ, ಆಸ್ತಿಯ ಪಾಲು ಅಥವಾ ಹಿಂಸೆಗಳು, ಹಿಂಸೆಗಳಿಂದ ಉಂಟಾಗುವಂಥ ಅಪಮಾನಗಳು ಏನೇನೋ ನೋಡಿಕೊಂಡು ಬಹಳ ಜನ ಹಿಂಜರಿತಾ ಇದ್ದಾರೆ. ಆದರೆ ಹಿಂಜರಿಯಬೇಡಿರಿ, ಲೋಟನ ಹಾಗೆ ಓಡಿರಿ. ಲೋಟನ ಹೆಂಡತಿಯಾಗಿ ಅರ್ಧಕ್ಕೆ ಉಪ್ಪಿನ ಕಂಬವಾಗಿ ನಿಂತು ಬಿಡುವಂಥ, ತಿರುಗಿ ನೋಡಿ ಆತ್ಮಿಕ ಜೀವಿತ ಕಳಕೊಳ್ಳುವಂಥ, ಪರಲೋಕ ಕಳಕೊಳ್ಳುವಂಥ ಪರಿಸ್ಥಿತಿಗೆ ಹೋಗಬೇಡಿರಿ, ಅಂಥ ಪರಿಸ್ಥಿತಿಗಳಿಗೆ ಸೇರಬೇಡ್ರಿ ಎಂಬುದಾಗಿ ದೇವರು ನಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ.
ಪ್ರೀತಿಯ ವೀಕ್ಷಕರೇ, ಖಂಡಿತವಾಗಿ ದೇವಸೇವಕರು ಹೇಳಿದ ಹಾಗೆ ನಾವು ಇವತ್ತು ಲೋಟನ ಹೆಂಡತಿಯಾಗಿ ಬಿಟ್ಟು ಬಂದಂಥ ಸಂಗತಿಗಳ ಕುರಿತಾಗಿ ತಿರುಗಿ ಅದನ್ನು ಬಯಸ್ತಾ ಅದಕ್ಕೆ ಅದರ ಕಡೆಗೆ ಮನಸ್ಸು ಮಾಡಿ ಹಿಂದಿರುಗಿ ಹೋಗೋದು ನಾವು ಬೇಡ. ನಾವು ಕರ್ತನನ್ನು ದೃಷ್ಟಿಸುತ್ತಾ ಪರಲೋಕದ ದೃಷ್ಟಿಯಲ್ಲಿ ಇಟ್ಟುತ್ತಾ ನಾವು ಮುಂದಕ್ಕೆ ಹೋಗೋಣ. ಆ ಕರ್ತನ ಬರಣದಲ್ಲಿ ನಾವು ಎತ್ತಲ್ಪಡುವಿಕೆ ಗುಂಪಿನಲ್ಲಿ ಕಾಣಿಸಿಕೊಳ್ಳೋಣ. ಒಂದು ವೇಳೆ ಯಾರಾದರೂ ಇವತ್ತು ನಮ್ಮ ಮನಸ್ಸು ಒಂದು ವೇಳೆ ಚಂಚಲವಾಗಿ ಲೋಕದ ಸಂಗತಿಗಳಲ್ಲಿ ಬಿಟ್ಟು ಬಂದ ಸಂಗತಿಗಳಿಗೂ ಮನಸ್ಸಿಡುವುದಾದರೆ ಇವತ್ತು ಮಾನಸಾಂತರ ಪಟ್ಟು ದೇವರ ಕಡೆಗೆ ತಿರುಗಿಕೊಂಡು ಕರ್ತನ ವಾಕ್ಯದಲ್ಲಿಯೂ ಕರ್ತನ ಪರಲೋಕದ ರಾಜ್ಯದ ಕುರಿತಾಗಿಯೂ ನಿತ್ಯ ಜೀವಿತ ಕುರಿತಾಗಿಯೂ ಯೇಸು ಕ್ರಿಸ್ತನ ಕುರಿತಾದ ದೃಷ್ಟಿ ಇಡುತ್ತಾ ನಾವು ಮುಂದೆ ಹೋಗೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ ಬಂದು aasare ಟಿವಿಯಲ್ಲಿ ವಿಸ್ತಾರವಾಗಿ ಈ ಭಾಗದಲ್ಲಿ ತಿಳಿಸಿಕೊಟ್ಟ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. ಅಷ್ಟೇ. Praise Lord.
Praise Lord.
ಮುಂದಿನ ಸಂಚಿಕೆಯಲ್ಲಿ ನಾವು ಬರ್ತೇವೆ. ಅಲ್ಲಿವರೆಗೆ ನೆತ್ತಿ ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.